ಎಲ್ರಿಗೂ ನಮಸ್ಕಾರ. ಇದೇನು ವಿಶೇಷ ಏನಲ್ಲ, ಸುಮಾರು ಏಳು ವರ್ಷದಿಂದನೂ ಕೂಡ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಮತ್ತು ಆಯಾ ಕಾರ್ಯಕರ್ತರು ಅಂಗನವಾಡಿ ಮಟ್ಟದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೋ ಅವರೆಲ್ಲರೂ ಕೂಡ ಸುಮಾರು ಕರೋನಾ ಸಂದರ್ಭದಲ್ಲಿ ಬಿದ್ದಿರ್ತಕ್ಕಂಥ ಪರಿಸ್ಥಿತಿಯಿಂದ ಇಲ್ಲಿವರೆಗೂ ಕೂಡ ನನ್ನ ಕೈಲಿರ್ತಕ್ಕಂಥದ್ದು ಏನು ಬಾಗ್ನ ಅಂದ ತಕ್ಷಣ ಒಡವೆ ವಸ್ತ್ರ ಏನಿಲ್ಲ, ಇಲ್ಲಿ ಬರೀ ಅರ್ಶಿನ ಕುಂಕುಮ ನಮ್ಮನೆ ಇರ್ತಕ್ಕಂಥ ಒಂದು ಪ್ರೀತಿ ವಸ್ತ್ರದಲ್ಲಿ ಕರೆದವನ್ನೆಲ್ಲರೂ ಕೂಡ ಗೌರವ ಕೊಡೋಂಥ ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಬಂದಿರೋ ಎಲ್ಲರೂ ಕೂಡ ಶುಭವಾಗಲಿ. ನನಗೇನಿದ್ರೆ ವಿಶೇಷತೆ ಅಂತ ಏನು ಅನಿಸ್ತಾ ಇಲ್ಲ. ನಾನು ಕೇಳೋದಿಷ್ಟೇ, ಇವತ್ತು ಗ್ರಾಮೀಣ ಭಾಗದಲ್ಲಿ ಜಮೀನುಗೋಸ್ಕರ ಆಸೆಗೋಸ್ಕರ ಕೋರ್ಟು ಕಚೇರಿಗೆ ಹೋಗಿ ಅಂತಂದಿರ ಭಾವ ಭಾಗ್ಯಕ್ಕೆ ಭಾವನೆಗಳಿಗೆ ಬೆಲೆ ನಿಲ್ದಂಗೆ ಇರ್ತಕ್ಕಂಥ ಕಾಲದಲ್ಲಿ ಇವತ್ತು ಅಂಗನವಾಡಿ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಶಕ್ತಿ ತುಂಬಕ್ಕದ ಅಧರ್ಮ ಕರ್ತವ್ಯ ನಮ್ಮದು. ಇವತ್ತು ಅವ್ರ ಪರಿಸ್ಥಿತಿ ಹೆಂಗೈತೆ ಅಂತಂದರೆ ಎಂಟು ಸಾವಿರ ಒಬ್ಬರಿಗೆ ಹನ್ನೆರಡು ಸಾವಿರ ರೂಪಾಯಿ ಒಬ್ಬರಿಗೆ ಕೊಡ್ತಾ ಇರ್ತಕ್ಕಂಥ ಗೌರವಧನ ಯಾವ ಮಟ್ಟಕ್ಕೂ ಕೂಡ ಸಾಲ್ತಾ ಇಲ್ಲ. ನಾನು ಪ್ರತಿ ವರ್ಷವೂ ಕೂಡ ಎಲ್ಲ ಮಾಧ್ಯಮದಲ್ಲೂ ಕೂಡ ನಾನೇನೇ ಮಾತಾಡಿದ್ರು ಎಲ್ಲೂ ಅದೇನು ಹೇಳ್ತಾರೆ ನರಿಕ್ಕೂ ಗಿರಿಂಗ್ ಬಿಟ್ಟಲ್ಲ ಅನ್ನೋ ರೀತಿಲಿ ಯಾರಿಗೂ ಕೂಡ ಆಗ್ತಾಯಿಲ್ಲ. ನಾನು ನನ್ನ ಜೀವನದ ಕೊನೆ ಉಸಿರುವರೆಗೂ ಕೂಡ ಈ ಒಂದು ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲಂಥ ಕೆಲಸನೇ ಇಲ್ಲ. ನನ್ನ ಕೈಲಾದ ರೀತಿಯಲ್ಲಿ ನಾನು ಅವ್ರನ್ನ ಕರೆದು ಅರ್ಶಿನ ಕುಂಕುಮ ಕೊಡೋಂಥ ಕೆಲಸ ಪ್ರತಿ ವರ್ಷವೂ ಕೂಡ ಮಾಡ್ತಾಯಿದ್ದೀನಿ. ಅದರದ್ದೊಂದು ಭಾಗ ಇದು. ಅವರೆಲ್ರಿಗೂ ಶುಭವಾಗಲಿ. ಗೌರಿ ಗಣೇಶ ಹಬ್ಬದ ಆದ್ಮೇಲಾದ್ರು ಕೂಡ ಅವರೆಲ್ರಿಗೂ ಒಳ್ಳೆಯದಾಗಂಥ ಕಾರ್ಯಕಲ್ಪ ಸ್ಟಾರ್ಟ್ ಆಗಲಿ. ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡೋಂಥ ಅವಕಾಶ ಕಲ್ಪಿಸ್ಕೊಡ್ಲಿ. ನಾನು ಅಲ್ಲಿ ಕೂಡ ಮಾತಾಡ್ಬೇಕಾದ್ರೆ ಒಂದು ಮಾತು ನಾನು ಹೇಳಿದ್ದೀನಿ, ಅವ್ರ ಮನೆಯೊಳಗೆ ಯಾರು ಕೂಡ ಒಳ್ಳೆ ಎಜುಕೇಷನ್ ಮಾಡಿ ಮುಂದಿನ ದಾರಿಗೆ ತೊಂದರೆ ಆಗದೆ ಅಂತಕ್ಕಂಥದ್ದು ಅಂಗನವಾಡಿ ಕಾರ್ಯಕರ್ತರಲ್ಲೇ ಆಶಾ ಕಾರ್ಯಕರ್ತರ ಮಕ್ಳಿಗೆ ಯಾರು ತೊಂದರೆ ಆಗಿದ್ದರೆ ಅದನ್ನು ಕರೆದು ಮಾತಾಡಿ ಅವರಿಗೆ ಸಂಪೂರ್ಣ ಜವಾಬ್ದಾರಿ ತಗೊಳ್ಳೋಂಥ ಕೆಲಸನೂ ಕೂಡ ಮುಂದಿನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಹಲವಾರು ಜನ ಬಂದು ಸಹಕಾರ ಕೊಟ್ಟರು. ನಾನು ಇದನ್ನು ವೇದಿಕೆ ಮಾಡಿ ದಬ್ಬಾಳಿಕೆ ತೋರಿಸ್ಕೊಳ್ಳೋಂಥ ಅವಶ್ಯಕತೆ ಎಲ್ಲೂ ಕೂಡ ಇಲ್ಲ. ಎಲ್ಲರೂ ಕಣ್ಣು ಕಾಣದ ರೀತಿಯಲ್ಲಿ ಸಹಾಯ ಮಾಡಿ ಅವ್ರನ್ನ ಕಳಿಸ್ಕೊಟ್ಟು ನಮ್ಮ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೆ. ಅದರಂತೆ ಈ ಕಾರ್ಯಕ್ರಮ ಶುಭವಾಗಿ ನೆರವೇರೈತೆ. ಎಲ್ಲರೂ ಸುಭಿಕ್ಷೆಯಿಂದ ವಾಸ ಮಾಡೋಂಥ ಕಲ್ ಕಲ್ಪನೆಯನ್ನು ಆ ಗೌರಿ ಗಣೇಶ ಕಲ್ಪಿಸ್ಕೊಡ್ಲಿ. ಮತ್ತೊಮ್ಮೆ ತಾಲೂಕಾದ್ಯಂತ ಪ್ರತಿಯೊಬ್ಬರು ಕೂಡ ಗಣೇ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಕೋರುತ್ತಾ ಮುಂದಿನಗಳಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ.
ಸರ್, ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಸಾಕಷ್ಟು ಜನ ಬೇರೆ ಬೇರೆ ಭಾಗಗಳಿಂದ ಬಂದು ಇಲ್ಲಿ ಜೀವನವನ್ನು ಕಟ್ಕೊಂಡಿದ್ದಾರೆ.
ನಿಮ್ಮ
ಅಂಥ ಹೆಣ್ಮಕ್ಳಿಗೂ ಸಹ ಕರೆದು ಬಾಗಿನ ಕೊಟ್ಟಿರುವಂಥದ್ದು ಅವ್ರ ಕಣ್ಣಲ್ಲಿ ನೀರಾಗ್ತಾ ಹೇಳಿದ್ರು, ನಾವು ಮನೆ ದೂರ ಇದೆ, ಅಣ್ಣ ತಮ್ಮಂದಿರು ಸಂಪರ್ಕ ಇಲ್ದಂಗಾಗಿದೆ, ನಮ್ಮ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ಚೌಧರಿ ಅಣ್ಣ ಅವರು ಬಾಗಿನ ಕೊಟ್ಟಿದ್ದಾರೆ ಅಂತ. ಆ ಒಂದು ಭಾವನೆ ಏನು ಹೇಳ್ತೀರಾ ಸರ್?
ನಾವು ಅದನ್ನು ವರ್ಣನೆ ಮಾಡಲಿಕ್ಕಾಗಲಿರ್ತಕ್ಕಂಥ ಒಂದು ಬಾಂಧವ್ಯ ಇದು. ಇವತ್ತು ನಮ್ಮನೇಲೂ ಕೂಡ ನಮ್ಮ ಅಕ್ಕ ತಂಗಿದಿರು ಯಾವ ರೀತಿ ಭಾವನೆಯಲ್ಲಿ ನೋಡ್ತಾ ಇದ್ದೀನಿ, ಆ ಭಾವನೆಯಲ್ಲಿ ನೋಡಿ ಅವ್ರನ್ನೂ ಕೂಡ ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು ನನ್ನ ಆಶಯ. ಅದರಲ್ಲಿ ಏನೋ ಒಂದು ಐದು ಸಾವಿರ ಅಟ್ಲೀಸ್ಟ್ ಒಂದು ಐದು ಸಾವಿರ ದುಡ್ಡು, ಒಂದು ಬೆಳ್ಳಿ ಕಾಯಿನೋ ಚಿನ್ನದ ಕಾಯಿನೋ ಇದ್ರೆ ಏನೋ ಹೇಳ್ಬೋದಾಗಿತ್ತು. ಬಟ್ ಯಾವುದೂ ಕೂಡ ಇಲ್ಲ. ಅವರು ಕೋರ್ತಾ ಇರೋದಿಷ್ಟೇ, ನಾನು ಹೇಳ್ಕೊಳಕ್ಕೆ ಯಾರಾದರೂ ಕೂಡ ಒಬ್ಬ ಸೋದರ ಸಂಬಂಧದಲ್ಲಿ ಈ ತಾಲೂಕಲ್ಲಿ ಒಬ್ಬವನೇ ನಮ್ಮ ಸಮಸ್ಯೆಗಳು ಕಷ್ಟಗಳು ಬಂದರೆ ಅವ್ರನ್ನ ಮಾತಾಡಿಸ್ಬೋದು ಅಂತಕ್ಕಂಥ ಭಾವನೆಗಳು ಬೆಳೀತಾ ಇದಲ್ಲ, ಆ ಭಾವನೆಗೆ ಬೆಲೆ ಕಟ್ಟಕ್ಕಾಗದ ವಸ್ತು ಅದು. ಆದ ಕಾರಣ ಅವರು ಏನು ಅವ್ರ ಅಣ್ಣ ತಮ್ಮದಿರನ್ನ ಯಾವ ರೀತಿ ಸೋದರ ಭಾವನೆ ನೋಡ್ತಾವ್ರೆ, ನನ್ನ ಕೂಡ ಆ ಥರ ನೋಡಿರೋದ್ರಿಂದ ನಂದಿದ್ರಲ್ಲಿ ಯಾವುದೇ ದೊಡ್ಡ ಸ್ಕೇಲ್ ಇಲ್ಲ. ಅವ್ರು ತೋರಿಸ್ತಾ ಇರ್ತಕ್ಕಂಥ ಪ್ರೀತಿ ಮುಂದೆ, ಅವ್ರು ನನ್ನಿಟ್ಟಿರ್ತಕ್ಕಂಥ ಭರವಸೆ ಮುಂದೆ, ಅವ್ರು ನನ್ನ ತಲೆ ಮೇಲೆ ಅಕ್ಷತೆ ಕಾಳಾಕಿ ನಿಂಗೆ ಒಳ್ಳೇದಾಗಲಿ ಅಂತಕ್ಕಂಥ ಹೇಳ್ತಾ ಇರ್ತಕ್ಕಂಥ ಭಾವನೆಗಳ ಮುಂದೆ ನಂದು ಯಾವುದೂ ದೊಡ್ಡದಲ್ಲ. ನಾನೆಲ್ಲರೂ ಕೂಡ ಸೋತಿದ್ದೀನಿ, ಸೊರಗಿದ್ದೀನಿ. ನಾನು ಕೇಳೋದಿಷ್ಟೇ, ಅವ್ರ ಮಕ್ಳಿಗಾದರೂ ಒಳ್ಳೇದಾಗಲಿ, ಅವ್ರು ಬೀಳ್ತಾ ಇರ್ತಕ್ಕಂಥ ಕಷ್ಟಕ್ಕೆ ಪ್ರತಿಫಲ ಸಿಗಲಿ, ಅವ್ರ ಪರವಾಗಿ ಯಾರು ಕೂಡ ವಿಧಾನಸಭೆಯಲ್ಲಿ ಮಾತಾಡೋಂಥ ಅವಕಾಶ ಸಿಗಲಿ. ಏನೋ ಒಂದು ಮಕ್ಳಿಗೆ ಒಂದು ರೂಪಾಯಿ ಕೊಡ್ತಾರೆ ಅಂತಂದ್ರೆ ಅದರಲ್ಲಿ ಯಾರೋ ಒಬ್ಬ ಬಿಜಾಪುರ ಡಿಸ್ಟಿಕ್ಕಲ್ಲಿ ಯಾರೋ ಒಬ್ಬ ನೋಡಿದೆ ಅಂಗನವಾಡಿ ಕಾರ್ಯಕರ್ತರು ಆ ಹುಲ್ಲಲ್ಲಿ ಕೇವಲ ಒಂದೇ ಒಂದು ಕೆ ಜಿ ಅಕ್ಕಿನ ಒಂದು ಉಪ್ಪಿನ ಪಣ್ಣ ತಗೊಂಡೋಗಿದ್ದು ಆ ಅಮ್ಮನ ಒಡೆದಿದ್ದು ನೋಡಿ ಕಣ್ಣೀರು ಬಂದ್ಬಿಡ್ತು ನನಗೆ. ಅಂತ ಏನೋ ಸ್ಥಿತಿ ಜೀವನ ಮಾಡ್ತಾ ಇರ್ತಕ್ಕಂಥ ತಾಯಂದಿರಿಗೆ ಸರ್ಕಾರ ಗಮನಹರಿಸಿ ಸಪೋರ್ಟ್ ಮಾಡಲಿ. ನಾನು ಮಾಡ್ತಕ್ಕಂಥ ಅಳಿಲ್ ಸೇವೆಯನ್ನು ಅರ್ತು ಅಕ್ಕಪಕ್ಕ ಶಕ್ತಿ ಇರ್ತಕ್ಕಂಥವ್ರು, ಈ ತಾಲೂಕಲ್ಲಿ ಶಕ್ತಿ ಇರ್ತಕ್ಕಂಥವ್ರು ಅವ್ರಿಗೆ ಸಹಾಯ ಮಾಡೋಂಥ ಮನೋಭಾವನೆ ಮನಸ್ಥಿತಿ ಹುಟ್ಲಿ. ನನ್ನ ರೀತಿ ಎಲ್ಲರೂ ಕೂಡ ಸಹಕಾರ ಕೊಟ್ಟು ಅವ್ರಿಗೆ ಶ ಧೈರ್ಯ ತುಂಬಂಥ ಕೆಲಸ ಮಾಡಿ, ಅವರು ಕೂಡ ನನ್ನ ಸೋದರ ಬಾಂಧವ್ಯ, ನನ್ನ ಅಕ್ಕ ತಂಗಿದ್ರು ಸೋದರ ಸಂಬಂಧ ಅಂತ ತಿಳ್ಕೊಂಡು ಅವ್ರ ಜೊತೆಲಿ ಹೋಗುವಂಥ ಕೆಲಸ ಮಾಡಲಿ ಅಂತ ಆಶಯಿಸ್ತೀನಿ. ಇವತ್ತು ಹಲವಾರು ಜನ ಬೇರೆ ಕಡೆಯಿಂದ ಈಗ ಅಂಗನವಾಡಿ ಕೆಲಸ ಇರ್ತಕ್ಕಂಥವ್ರು ಎಂಥವ್ರು ಅಂತಂದರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಂಕಟದಲ್ಲಿರ್ತಕ್ಕಂಥವ್ರು, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರನ್ನ ಅಲ್ಲಿ ಸೇರಿರ್ತಕ್ಕಂಥವ್ರು. ಯಾರು ಹನ್ನೆರಡು ಸಾವಿರ ರೂಪಾಯಿಗೆ ಎಂಟು ಸಾವಿರ ರೂಪಾಯಿ ಕೆಲಸ ಮಾಡ್ತಾರೆ. ಆದ ಕಾರಣ ಅವರೆಲ್ಲರೂ ಕೂಡ ಇವತ್ತು ಬಂದವ್ರೆ, ಶುಭ ಹಾರೈಸವ್ರೆ. ನನಗೂ ಕೂಡ ಒಳ್ಳೇದಾಗಲಿ ಅಂತಲೇ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋರೆ. ಅವರೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ಆ ಭಗವಂತ ನನಗೆ ಹೆಚ್ಚಿನ ರೀತಿ ಆರೋಗ್ಯ ಆಯಸ್ಸು ಕೊಡೋದಿದ್ದರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಸಹಾಯಕರ ಕೆಲಸ ಮಾಡ್ತಕ್ಕಂಥ ಅವರು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ತಾವು ಭಾಷಣದಲ್ಲಿ ಹೇಳ್ತಾ ಇದ್ರಿ, ಇದು ಬಾಗಿನ ತಗೊಳ್ಳಿಕ್ಕೆ ಹೋಗಬೇಡಿ ಅಂತಕ್ಕಂಥ ರಾಜಕೀಯ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿ.
ಯಾವ ವರ್ಷವೂ ಆ ಥರ ಇರಲಿಲ್ಲ. ಬಹುಶಃ ಈ ವರ್ಷ ಏನೋ C D P O phone ಮಾಡಿ ಅವರು ಭಾರತೀಯ ಜನತಾ ಪಾರ್ಟಿ ತಾಲೂಕು ಅಧ್ಯಕ್ಷರು ಹೋಗ್ಬೇಡಿ ಅಂತೇಳಿ, ನನಗೆ ಯಾವ ಪಟ್ಟನೂ ಕೂಡ ಬೇಡ, ಇದು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ತಾಲೂಕು ಅಧ್ಯಕ್ಷನ ಕೆಲಸ ಮಾಡ್ತಾಯಿದ್ದೀನಿ ಬಿಟ್ಟರೆ ನಾನೆಲ್ಲೂ ಕೂಡ ಚಿಹ್ನೆ ತೋರಿಸ್ಕೊಂಡು ನಾನು ಈ ಕೆಲಸ ಮಾಡ್ತಾಯಿದ್ದೀನಿ, ಮುಂದೆ ನಾನು ಸಪೋರ್ಟ್ ಮಾಡಿ ಅಂತ ಕೇಳೋಂಥ ಅವಶ್ಯಕತೆ ನನಗಿಲ್ಲ. ಇವತ್ತು ನಾಳೆ ಏನು ಜಿಲ್ಲಾ ಪರಿಷತ್ ಎಲೆಕ್ಷನ್ ಆಗಲಿ, ವಿಧಾನಸಭೆ ಎಲೆಕ್ಷನ್ ಆಗಲಿ, ಲೋಕಸಭಾ ಚುನಾವಣೆ ಆಗಲಿ, ಯಾವುದೂ ಒಂದು ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತ್ ಚುನಾವಣೆಯೂ ಕೂಡ ಇಲ್ಲ. ನಾನು ಕೊರೋನಾ ಸಂದರ್ಭದಿಂದ ಮಾಡ್ತಾ ಇರ್ತಕ್ಕಂಥ ಕಾರ್ಯಕಲ್ಪ ಇವತ್ತೇನೋ ಸಿ ಡಿ ಪಿ ನಾನೇ ಮಾತಾಡೋ ಪಾಪ ಸ್ಪಂದಿಸಿದ್ರು. ಕೊನೆಗಾದ ಕೊನೆಗವರು ಏನೋ ಬೆಳಗ್ಗೆ ಮೆಸೇಜ್ ಹಾಕಿದ್ರಂತೆ, ಯಾರು ಕೂಡ ಕಾರ್ಯಕ್ರಮಕ್ಕೆ ಹೋಗಬಾರ್ದು, ಯಾರ್ದು ಆದೇಶ ಐತೆ ಅಂತೇಳಿ. ಬಟ್ ಯಾರ ಆದೇಶ ಅಂತ ನನಗೆ ಕೂಡ ಗೊತ್ತಿಲ್ಲ. ಆದರೂ ತಿರ್ಗಾ ಅವರೆಲ್ಲರಿಗೂ ಮೆಸೇಜ್ ಹಾಕಿಲ್ಲ, ನೀವು ಆ ಕಾರ್ಯಕ್ರಮಕ್ಕೆ ಹೋಗಿ ಅಂತ ಕಳಿಸ್ಕೊಟ್ರಂತೆ. ಎಲ್ಲರೂ ಕೂಡ ಒಳ್ಳೇದಾಗಲಿ. ಇಲ್ಲಿ J D S, Congress, B J P ನತ್ಕಿನ ಬಂಡವಾಳಶಾಹಿಗಳು ಈ ತಾಲೂಕಲ್ಲಿ ಯಾರ್ಯಾರವ್ರೆ ಅವರೆಲ್ಲರೂ ಕೂಡ ಇಂಥ ಕಾರ್ಯಕಲ್ಪಗಳಿಗೆ ಕೈ ಜೋಡಿಸಿ ಅಲ್ಪತೃಪ್ತರಿಗೆ, ನಿರ್ಗತಿಕರಿಗೆ ನಮ್ಮ ಕೈಲಾದ ಸಹಾಯ ಮಾಡತಕ್ಕಂಥ ಮುಂದೆ ಬರಲಿ. ಇಲ್ಲ ಯಾರನ್ನು ತೆಗಳೋದು ಬೇಡ, ಹೊಗಳೋದು ಬೇಡ, ಅವರೆಲ್ಲರೂ ಕೂಡ ಒಳ್ಳೇದಾಗಲಿ. ಅಲ್ಟಿಮೇಟ್ಲಿ ಎಲ್ಲರೂ ಬರೋಂಥ ಕೆಲಸ ಆಯಿತು. ಕನಿಷ್ಠ ಪಕ್ಷ ಕೆಲವು ಜನ ತಪ್ಪಿಸ್ಕೊಂಡಿರ್ಬೇಕು, ತೊಂದರೆ ಇಲ್ಲ. ಆ ತಪ್ಪಿಸ್ಕೊಂಡಿರ್ತಕ್ಕಂಥವ್ರು ಕೂಡ ಮನೆ ಕಳ್ಸೋಂಥ ಕೆಲಸ ಮಾಡ್ತೀನಿ. ಅವರೆಲ್ಲರೂ ಕೂಡ ಒಳ್ಳೇದಾಗಲಿ.